ಇಡ್ಲಿ ವಡ ದೋಸೆ ಯಾರಾದ್ರೂ ಈ ತರ ಸ್ಟೈಲ್ ಬೇಕು.
ಬರ್ತಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಶಾಂಭವಿ ನಾನಿದ್ದಾನೆ ಇಡ್ಲಿ ಪ್ಲಾನ್ ಮಾಡಿ ಕೊಡ್ತಿದ್ದಾರೆ ನೋಡಿ. Hello good morning friends, ಇವತ್ತು ಡೇ ಟೆನ್. ಇವಾಗ ವಾಪಸ್ ಊರಿಗೆ ಹೋಗ್ತಿದ್ದೀವಿ. ಇವಾಗ ಆಲ್ರೆಡಿ ಬಿಜಾಪುರ್ ಎಂಟರ್ ಆಗಿದ್ದೀವಿ, ಮೀನ್ಸ್ ಕರ್ನಾಟಕ ಎಂಟರ್ ಆಗಿದ್ದೀವಿ. ಸೊ ಇನ್ನೊಂದು may be four to five hours ಆಗ್ಬೋದು. ಮ್ಯಾಪಲ್ಲಿ ಒನ್ ಲೆವೆನ್ ಫೋರ್ಟಿ ಫೈವ್ ಏನೋ ತೋರಿಸ್ತಿದೆ. ಸೊ ಇವತ್ತೇನಿಲ್ಲ, ಮನೆಗೆ ಹೋಗೋದಷ್ಟೇ. ನಮ್ಮ ಕರ್ನಾಟಕ. ಇವನಿಗೆ ಏನು ಕಿರಣ್ಗೆ ಆಲ್ರೆಡಿ ಇಡ್ಲಿ ವಡ ದೋಸೆ ಎಲ್ಲ ತಿನ್ಬೇಕು ಅನಿಸ್ತಿದ್ಯಂತೆ. ಮತ್ತೇನೇನು ತಿನ್ ಫಸ್ಟು ಮನೆದು ಪಲಾವ್ ತಿನ್ಬೇಕು ಅಣ್ಣ ತಮ್ಮ ಇಬ್ರಿಗೂ. ತುಂಬಾ ಮಿಸ್ ಮಾಡ್ಕೊಂತಿದಾರಂತೆ. ಮತ್ತೇನ್ ಕಿರಣ್, ಮತ್ತೇನ್ ಮಿಸ್ ಮಾಡ್ಕೊಂಡೆ?
ಮನೆ.
ಹ್ಞೂ, ಮನೆ, ತೋಟ, ಹ್ಞೂ ಮತ್ತೆ
ಹ್ಮ್ ಅಷ್ಟೇ.
ಅಷ್ಟೇ. ಊರ್ಗ್ ಹೋಗ್ತಿರೋದು ಖುಷಿ ಆಗ್ತಿದ್ಯಾ ಏನು ಇಲ್ಲ ಏನೋ ಸ್ವಲ್ಪ ದಿನ ಟ್ರಿಪ್ ಇರ್ಬೇಕಿತ್ತು ಅನ್ಸ್ತಾ?
ಎರಡು ಒಂಥರ ಖುಷಿ, ಒಂಥರ ದುಃಖ, ಎರಡು ಆಗ್ತದೆ.
ಇವ್ನಿಗೆ ಏನೋ ಖುಷಿ ಆಗ್ತಿದೆ. ನಾನು ಒಂದ್ ತಿಂಗ್ಳು ಇವಾಗ ನಮ್ಮ ಮನೇಲಿದ್ದೆ, ಮೀನ್ಸ್ ಅಮ್ಮ ಮನೇಲಿ ಅಮ್ಮ ಮನೇಲಿದ್ದು ಇವಾಗ ಗಂಡನ ಮನೆಗೆ ಹೋಗ್ಬೇಕಂದ್ರೆ ನನಗೆ ಬೇಜಾರಾಗ್ತಿದೆ. ಇನ್ನೊಂದ್ ಸ್ವಲ್ಪ ದಿನ ಟ್ರಿಪ್ ಬರ್ಬೇಕಿತ್ತು ಅಂತ. ಇದೆ ಅಲ್ವಾ ಇದು ಹುಡುಗಿರು ಜೀವನ. ಇವಾಗ ಕೇಳ್ತೀನಿ, ಇದು ಊರ್ಗ್ ಹೋಗ್ ಬರ್ಲಿ.
ಸುಮ್ಮ ಅಲ್ಲೇ ಇದ್ದು ಬಿಡಂತ.
ನೋಡಿ ಫ್ರೆಂಡ್ಸ್ ಹಿಂಗ್ ಮಾತಾಡ್ತಾರೆ. ಓಕೆ, ಇವತ್ತಿನ ಅಪ್ಡೇಟ್ ಇಷ್ಟೇ ಗೈಸ್. ಏನೇನ್ ಇದ್ಯಾವ ತರ ಸ್ಟೈಲ್ ಕಿರಣ್?
ಕರೆಂಟ್ ಸ್ಟೈಲ್, ಹೊಸ ಸ್ಟೈಲ್.
ಇದು ಯಾಕೆ ಈ ತರ?
ಒಂದು ಬಿಸಿಲು ಕಣ್ಣು ಹೊಡಿತಿದೆ ಅಂತ, ಇನ್ನೊಂದು ದಾರಿ ಕಾಣಲಿ ಅಂತ.
ನೋಡಿ ಫ್ರೆಂಡ್ಸ್, ಯಾರಾದ್ರೂ ಈ ತರ ಸ್ಟೈಲ್ ಫಾಲೋ ಮಾಡ್ಬೇಕು ಅಂದ್ರೆ you can follow.
Time ಎಷ್ಟು?
ಭಾಳ ಬಿಸಿಲು ಆಗ್ತಿದೆ.
ಮತ್ತೆ ಏನಾದ್ರೂ ಹಿಡನ್ ಯೂನಿಕ್ ಟ್ಯಾಲೆಂಟ್ಸ್ ಇದೆಯಾ ನಿಮ್ಮ ಹತ್ರ? ಫ್ಯಾಷನ್ ಟಿಪ್ಸ್, ಸ್ಟೈಲಿಂಗ್ ಟಿಪ್ಸ್.
ಅವಾಗ ಅವಾಗ ಅವೆಲ್ಲ ಹೊರಗೆ ಬರ್ತಾ ಇರ್ತವೆ, ನೀವು ನೋಡ್ತಾ ಇರ್ಬೇಕಷ್ಟೇ.
ನಿದ್ದೆ ಬರ್ತಿದೆ ಅಂತ ನಿಮ್ಗೆ, ಅದಕ್ಕೆ ಈ ತರ ಅವತಾರ ಎಲ್ಲ ಆಡ್ತಿದ್ದೆ ನಿದ್ದೆ ಹೋಗ್ಬೇಕು ಅಂತ.
ಸಿಕ್ಕಾಪಟ್ಟೆ ಕಣ್ಣು ಬಿಡೋದು.
ಅದಕ್ಕೆ ನನಗೆ ಡ್ರೈವಿಂಗ್ ಕೊಡೋದ್ರು ಕೊಡಕ್ ರೆಡಿ ಇಲ್ಲ ಇವರು, ನಂಬಿಕೆನೇ ಇಲ್ಲ ನನ್ನ ಮೇಲೆ.
ಏನೋ ಇಷ್ಟೊಂದು ಸಾವಿರಾರು ಕಿಲೋಮೀಟರ್ ಸೇಫಾಗಿ ಹೋಗ್ಬರ್ತೀವಂತೆ, ಇನ್ನೊಂದು ನೂರು ಇನ್ನೂರು ಕಿಲೋಮೀಟ್ರ್ ಯಾಕೆ ರೆಸ್ಟ್ ತಗೊಳೋದು.
ಅದೇನದು ಜು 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 ಅಂತ ಮಾತಾಡಿದ್ರೆ. ಓಕೆ, ಇವಾಗ ಟಿಫನ್ ಮಾಡೋಣ ಅಂತ ಹೊಸಪೇಟೆಗೆ ಬಂದಿದ್ದೀವಿ. ಹೊಸಪೇಟೆಲಿ ನನ್ನ ಫ್ರೆಂಡ್ ಇದ್ಲು, ಅವಳನ್ನ ಮೀಟಾಗಿ ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಗಿತ್ತು. ಸೊ ಅವಳನ್ನು ಮೀಟ್ ಆದಂಗೆ ಆಗುತ್ತೆ ಅಂತ ಕರೆದಿದ್ದೀವಿ. ಸೊ ಅವಳು ಇನ್ನೂ ಕಾಲ್ ಪಿಕ್ ಮಾಡ್ತಿಲ್ಲ, ಮೇ ಬಿ ಗಾಡೀಲಿ ಬರ್ತಿದ್ದಾಳೆ ಅನ್ಸುತ್ತೆ. ಸೊ ಅವಳು ಬಂದ್ಮೇಲೆ ಮೀಟ್ ಮಾಡಿ ಮೀಟ್ ಮಾಡಬೇಕು.
ಅವಳು ಎಲ್ಲಿ ಬರ್ತಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹಾಂ, ಇವಾಗ ಅವಳು ಫಸ್ಟ್ ಹೋಟೆಲ್ಗೆ ರೀಚ್ ಆಗಿ ಯಾವ ಹೋಟೆಲ್ ಹೇಳ್ ಯಾವ ಹೋಟೆಲ್ಗೆ ಹೋಗ್ಬೇಕು ಅಂತ ಹೇಳ್ತೀನಿ ಅಂದಿದ್ದಾಳೆ.
ಹಾಗ
ಸೊ ನಾವಿಲ್ಲಿ ಕಾರಲ್ಲಿ ಕೂತ್ ವೇಟ್ ಮಾಡ್ತಿದ್ದೀವಿ ಅವಳ ಕಾಲ್ಗೋಸ್ಕರ. ಅವಳಿಗೆ ಗೊತ್ತಿಲ್ಲ ನಾನು ಇದು ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿರೋದು. ಸೊ ನೋಡಿದ್ಮೇಲೆ ಹೆಂಗ್ ರಿಯಾಕ್ಷನ್ ಇರುತ್ತೋ ಗೊತ್ತಿಲ್ಲ ನನಗೆ.
ಯಾರಿಗೂ ಗೊತ್ತಿಲ್ಲ ನಮ್ದು ಹಾಲು.
ಹಾಯ್, ಆರಾಮ?
ನೋಡಿ ಫ್ರೆಂಡ್, ಇವಳು ಶಾಂಭವಿ. ನಾನು ವ್ಲಾಗ್ ಮಾಡ್ತಿದ್ದೀನಿ, ಗೊತ್ತಿಲ್ಲ ಇವಳಿಗೆ.
She she ಸಾಕ್ ಬಾ ಸೈಡ್ ಚೇಂಜ್ ಇಲ್ಲಲ್ಲ, ಬೇಡ.
ಹವಾರಿ ಗೋಲ್ ಗೈ ಅಂತ ನೋಡಿ
ಸಣ್ಣ ಹುಡುಗ್ರು ಯಾರಿಲ್ಲ, ಬೇಡ.
ಏನೋ ಮಾತಾಡ್ತಿದಾರೆ ಇಲ್ಲಿ.
ಸಾಕ್ ಬಿಡ್ಲಿ, ಸಾಕ್ ಬಾ. ಜನ ಜನ ನಿಜ ನಿಜ ಬ್ಲಾಗರ್ ಅನ್ಕೊಂಡ್ಬಿಡ್ತಾರೆ. ಸಾಕ್ ಬಾ, ಎಡಿಟ್ ಎಡಿಟ್ ಮಾಡಿ ಬಾ.
ಹ್ಞೂ, ವ್ಲಾಗ್ ಮಾಡಕ್ ಬಂದೀನಿ ನಾನು, ವ್ಲಾಗ್ ಮಾಡೀನಿ ಫುಲ್ ನನ್ನ ಟೆನ್ ಡೇಸಿಂದು.
ಹಾ, ಸಾಕ್ ಬಾ.
ಇವಳು ನಮ್ಮ ಕಾರ್ ನಿಲ್ಸೋದು.
ಅವರಲ್ಲಿ ಸಾಫ್ ಮಾಡ್ಲಿ, ಸಾಕ್ ಬಾಳ.
ಇವಳು ನಾಚ್ಕೊಂತಿದ್ದಾಳೆ, ಮಾತಾಡಕ್ ರೆಡಿ ಇಲ್ಲ ಇವಳು.
ಅಲ್ಲ, ಬಂದು ಹ್ಯಾಂಡ್ ಶೇಕರ ಹ್ಯಾಗ್.
ಓ ಸಾರಿ, ಶೇಕ್ ಹ್ಯಾಂಡ್ ಕೊಟ್ಟಿಲ್ಲ ಅಂತ ಮಾಡ್ತಿದ್ದಾಳೆ. ಇಲ್ಲಿ ಬಂದಿದೀವಿ ಹೋಟೆಲ್ಗೆ. ನಂಗೆ ಇಡ್ಲಿ ವಡಪ್ಪ
ನಾನು
ಇಲ್ಲಿ ಆರ್ಡರ್ ಮಾಡ್ತಿದ್ದಾರೆ. ಇಲ್ಲಿ ಚೆನ್ನಾಗಿರುತ್ತಂತೆ. ಇದು ಯಾವ್ದಿದು? ಶಿರಡಿ,
ಶಿರಡಿ ಅಲ್ಲಿದೆ ನೋಡಿ ಬೋರ್ಡ್ ಕ್ಯಾಪ್ಚರ್ ಮಾಡು.
ಶ್ರೀ ಶಿರಡಿ ಸಾಯಿ ಟಿಫನ್.
ಅದೇ ಸ್ಪೆಷಲ್ ಅವಲಕ್ಕಿ ಅಂತ.
ನಿಂಗೇನ್ ಬೇಕು?
ನಾನು
ಏಕೀಗ ಮಸಾಲೆ ದೋಸೆ ಅಂತ. ಮಸಾಲೆ ದೋಸೆ, ಇಡ್ಲಿ ವಡ.
ಇಡ್ಲಿ ವಡ ಯಾವ ಇವೆಲ್ಲ?
ನಮಗೆ ಒಂದು ಹತ್ತು ದಿನ ನಮ್ಮದು ಕರ್ನಾಟಕ ಫುಡ್ ತಿಂದೇ ಇರೋದಕ್ಕೆ, ಅದು ಎಷ್ಟೊಂದು ಸರಿ ನಾವು ನಾವೇ ಕುಕ್ ಮಾಡ್ಕೊಂಡಿದ್ದೀವಿ, ಬಟ್ ಆಲ್ಸೋ ರೆಗ್ಯುಲರಾಗಿ ತಿಂದಿರ್ಲಿಲ್ವಲ್ಲ, ಎಷ್ಟೊಂದು ಮಿಸ್ ಮಾಡ್ಕೊತಿದ್ವಿ ಅಂದರೆ ಇರೋ ಬರೋ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ ನಾವು ಆ್ಯಕ್ಚುಲಿ. ಸೊ ಅದೆಲ್ಲ ಫುಡ್ ನೋಡಿನೇ ತುಂಬ ಖುಷಿ ಆಗ್ತಿತ್ತು. ಇನ್ನು ಅಬ್ರಾಡಲ್ಲಿರೋರು ಹೇಗಿರ್ತಾರೆ ಅಂತ ಯೋಚನೆ ಆಯ್ತು ನಮಗೆ.
ಇನ್ನೂರ ಮೂವತ್ತೈದು ದೋಸೆ ಬಂದ್ರೆ ಆರ್ಡ್ರ್.
How is idli? ಚಲೋ ಆಯ್ತಾ? ನಿಮ್ದು ಉಪ್ಪಿಟ್ಟು ಹೆಂಗೈತಿ
ಉಪ್ಪಿಟ್ಟು ಚೆನ್ನಾಗೈತೆ.
ಅಣ್ಣ? ನಿಮ್ಮ ಕೇಸರಿ ಬಾತ್.
ಬರೋ ಒಂದು ಆರು ಏಳು ಏಳು ಟೈಮ್ ಒಂದ್ಸಲ ಅವಾಗ ಆಗಿದ್ರೆ
ನಾವು ಬಾ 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 ಅಂತ ಕರೆಯಲ್ಲ, ಗಡಗಡ ಕೈ
ಇವಳು
ಅದು ಅದು ಕರೆಕ್ಟ್ ಬಿಡು.
ಹಾಕ್ಬೇಕು.
ತಿನ್ನಮಿ ಅಂತ ಹೇಳ್ಕೊಟ್ಟಿಲ್ಲ ಅಂತ
ಶಾಂಭವಿ ಅವರು ದೋಸೆ ತಿನ್ನೋದು ಹೆಂಗೆ ಅಂತ ಹೇಳ್ಕೊಡ್ತಾರಂತೆ.
ಹೇಳ್ಕೊಟ್ಟಾಯ್ತು ಇವಾಗ ತೆಗ್ದ್ರೆ.
ಈ ತರ ತಿನ್ಬೇಕಂತ ದೋಸೆನ.
ನೀ ಇಲ್ಲಿ ಬಾರ್ಲೆ.
ಟೇಸ್ಟ್ ಹೆಂಗೈತಿ?
ನಮ್ಮ ಚೆನ್ನಾಗಿರ್ತದೆ ನನಗೆ.
ಅರ್ಧ ತಿಂದು ಅಲ್ಲಿಗೆ ಪಾರ್ಸಲ್ ಮಾಡಿದ್ರ ಅದನ್ನ.
ಹ್ಮ್ ತಗೋ.
ಅವ್ನು ಕೊಡ್ಲಿಲ್ಲ ಅಂತದೆ ಸುಮ್ಮನೆ ಯಾಕೆ?
ಇವಾಗ ದೋಸೆ, ಬಿಸಿಬೇಳೆ ಬಾತ್, ಅವಲಕ್ಕಿ.
ಅವನಿಗೆ ಎರಡು ಚಮಚ ತಮ್ಮ, ಮೂರು ಚಮಚ ತಗೊಂಬ.
ಸ್ಪೂನ್ ತಗೊಂಬಾರ್ಲೆ.
ಇದೇನಿದೆ ಅವಲಕ್ಕಿಗೆ ಒಂದೇ ಒಂದು ಮೆಣಸಿನ್ಕಾಯಿ ಇರೋದು. ಆಯ್ತು ಸಂಬಕ.
ಇವೆಲ್ಲ ಲೋ.
ಸಂಜಯಣ್ಣ ಡಯಟ್ ಮಾಡ್ಬೇಕು ಮಾಡ್ಬೇಕು ಅಂತ ರೈಸ್ ಎಲ್ಲ ತಿಂತಿಲ್ಲ, ಬರೀ ಇಡ್ಲಿ ಅಷ್ಟೇ ತಿಂದಿದ್ದಾನೆ. ಇಡ್ಲಿ ದೋಸೆ,
ಹೆಲ್ದಿ ಡಯಟ್ ಮಾಡಕತ್ತ.
ಹಾ
ರೈಸ್ ಎಲ್ಲ ತಿನ್ಬಾರ್ದು, ಅವಲಕ್ಕಿ ಎಲ್ಲ ಎಣ್ಣೆ ಅಂತ ತಿಂತಿಲ್ಲ.
ಲೇ, ಅವಲಕ್ಕಿ ಬಿಸಿ ಹೌದಿಲ್ಲ. ಹ್ಞೂ ಅನ್ನಲೆ ಅನ್ನಲ್ಲ.
ಹಾಗೆ ಮಾತಾಡ್ತಾ ಮಾತಾಡ್ತಾ ವ್ಲಾಗ್ ಮಾಡೋದೇ ಮರ್ತೋಯ್ತು. ಬರೀ ಫೋಟೋ ಅಷ್ಟೇ ತೊಗೊಂಡ್ವಿ, because ನಮ್ಗೆ ಅದು ವ್ಲಾಗಿನ ತಲೆಲೇ ಇರಲಿಲ್ಲ, ಅಷ್ಟೊಂದು ಮಾತಾಡೋದಿತ್ತು ನಮಗೆ. ಆ್ಯಂಡ್ ನೆಕ್ಸ್ಟ್ ಇವಾಗ ಊರ ಕಡೆ ಹೊರಟು ಅದೇ ಅಪ್ಪ ಅಮ್ಮನ ಆ್ಯನಿವರ್ಸರಿ ಇತ್ತಲ್ಲ, ಅದಕ್ಕೆ ಒಂದು ಕೇಕ್ ತೊಗೊಂಡು ಮನೆಗೆ ಬಂದ್ವಿ ಇವಾಗ.
ಬರಕ
ಓಕೆ, ಇವಾಗ ಫೈನಲಿ ಮನೆಗೆ ಬಂದ್ವಿ. ಕೇಕು ಬರ್ ಬರ್ತಾ ಆ್ಯನಿವರ್ಸರಿ ಇತ್ತಲ್ಲ, ಕೇಕ್ ತೊಗೊಂಡು ಬಂದಿದ್ದು. ಇಲ್ಲೊಂದು ದೊಡ್ಡ ಟಾಸ್ಕ್ ನಡೀತಿದೆ, ಲಗೇಜ್ ಎಲ್ಲ ಶಿಫ್ಟ್ ಮಾಡೋದು.
ಖಾತೆಗರು ಇಲ್ಲಿ.
ಇವಾಗ ನಾನೇನಾದರೂ ಲಗೇಜ್ ಎತ್ತಿಡಕ್ಕೆ ಹೆಲ್ಪ್ ಮಾಡಿಲ್ಲ ಅಂದರೆ ತಿಂದಾಕ್ಬಿಡ್ತಾರೆ ಮೂರು ಜನ.
ಏ ಇವು ಯಾವ ಇವೆಲ್ಲ ಮನಿಗ್ ಬಂದಾದ್ಮೇಲ್ವಾ? ಇದಿಲ್ಲೇ ಇರ್ಲಿ ಬಿಡು.
ಇವತ್ತು ಲಗೇಜ್ ಶಿಫ್ಟ್ ಮಾಡೋದೆಲ್ಲ ತೋರಿಸ್ಬಾರ್ದಾ? ಇಷ್ಟೆಲ್ಲ ಅವಾಂತರ ಇದೆ ಕಾರಲ್ಲಿ.
ಅದ್ ನೋಡು, ನೀವು ಕಟ್ಟಿರೋದು ಹೆಂಗ್ ಕಟ್ಟಿ,
ಸುಮಕ್ಕ
ಇದಕ್ಕೊಂದ್ ಬೆಲೆ ಬೇಡ.
ಏ ಮತ್ತೆ ಸ್ಪೇಸ್ ಇದು ಆಗಿತ್ತದು. ಆಮೇ ಇದಕ್ಕೆ ನನ್ನ ಬ್ಯಾಗ್ ನಾನೇ ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿ ಕೊಡ್ತಿದ್ದಾರೆ ನೋಡಿ ಇಲ್ಲಿ ನನ್ನ ಟ್ರಾಲಿ ಬ್ಯಾಗು.
ತುಂಬ ತುಂಬ ಅಂತ.
ಒಂದ್ ಸರಿನಾರ ಒದ್ಕೊಂಡು ನಿನ್ ಬ್ಯಾಗ್ನ ಟ್ರಿಪ್ ಉದ್ದಕ್ಕುವ.
ಸಿ ಫ್ರೆಂಡ್ಸ್, ನನ್ನ ಬ್ಯಾಗ್ ನಾನೇ ತೊಗೊಂಡು ಹೋಗ್ತಿದ್ದೀನಿ. ಇಟ್ಟು ಬಂದೆ ನಾನು ಖಾಲಿ ಕವರವು. ಇವಾಗಷ್ಟೇ ಮನೆಗೆ ಬಂದ್ವಿ. ನಮ್ಮ ಅತ್ತೆ ಮಾವ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅದಕ್ಕೆ ಮಕ್ಳಿಗೂ ಮನೆ ಊಟ ಮಿಸ್ ಮಾಡ್ಕೊತಿದ್ರು, ಎಕ್ಸ್ಪೆಷಲಿ ಪಲಾವ್ನ ಮಿಸ್ ಮಾಡ್ಕೊತಿದ್ರು ಅಂತ ಎಲ್ಲ ರೆಡಿ ಮಾಡಿಟ್ಟೋಗಿದ್ದಾರೆ. ಕೂಗ್ಸೋದಷ್ಟೇ ಇವಾಗ, ಕೂಗ್ಸಿ ತಿಂತಿರೋದಷ್ಟೇ. ಹಾಂ ಹಾಂ ಸರಿ. ಇಷ್ಟೆಲ್ಲ ಲಗೇಜ್ ಕಾರಲ್ಲಿ ತುಂಬಿತ್ತು. ಆ್ಯಂಡ್ ಆಲ್ಸೋ ಎರಡು ಬ್ಯಾಗ್ ಹೊರಗಡೆನೇ ಇದೆ, ಎರಡು ಬ್ಯಾಗ್ಸ್ ಹೊರಗಡೆ ಇದೆ, ಚಪ್ಪಲಿದೆಲ್ಲ ಹೊರಗಡೆನೇ ಬಿಟ್ಟಿದ್ದೀವಿ. ಆದರೂ ಇಷ್ಟೊಂದಿದೆ ಬ್ಯಾಗ್, ಅದು ಹೆಂಗೆ ಕಾರಲ್ಲಿ ಇಡ್ಸಿತ್ತು ಗೊತ್ತಾಗ್ತಿಲ್ಲ. ಇವಾಗ ಸಂಜೆ ಕೇಕ್ ಕಟ್ ಮಾಡ್ಸೋಣ ಅಂತ ಇಲ್ಲಿ ಕ್ಲೀನಿಂಗ್ ಎಲ್ಲ ನಡೀತಿದೆ.
ಏ ಇಲ್ಲಿ ಫೋಟೋ ಚಂದ ಬರಲ್ಲ.
ಸೊ ಇಲ್ಲಿ ಹೊರಗಡೆ ಗಾರ್ಡನಲ್ಲಿ ಕಟ್ ಮಾಡ್ಸೋಣ ಅಂತ ಇದ್ದೀವಿ.
ಅದೇನ
ಇಲ್ಲಿ ಸಂಜಯ್ ಅಣ್ಣ ಏನೋ ಫಿಟ್ಟಿಂಗ್ ಇಡ್ತಿದ್ದೇನೆ.
ಇಲ್ಲ, ಪಾಪ ಅವ್ರ ಮನ್ಸಾಗ ಏನೈತೆ ಅಂತ ಹೇಳ್ತೀನಿ. ಲವ್, ನಾನೇನು ಫಿಟ್ಟಿಂಗ್ ನೋಡು, ಸತ್ಯ.
ಈಗ ಈಗ ಆ
ಫಿಟ್ಟಿಂಗ್ ಇಡ್ತಿರೋ ಸತ್ಯ.
ಹಲೋ,
ಸಾಯಂಕಾಲ ನಮಗ್ ಟರ್ನ್
ಆಯ್ತು, ಕೇಕ್.
ಸರಿ ಸರಿ. ಹ್ಮ್
ಮಾಡ್ತಿದ್ದೀರಾ?
ಎಸ್,
ಲೇ, ಈ ಕಡೆ ಹಿಂಗೆ ಹಿಂಗೆ
ಸರಿ.
ಇಡೀ ಆ ಕಡೆ ಬರ್ತೀನಿ. ವಿಡಿಯೋ ಕ್ಲಾರಿಟಿ ಇದೆ ಈ ಕಡೆ. ಹ್ಞೂ, ಈ ಕಡೆ ಬಿಟ್ರೆ.
ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ.
ಆನಿವರ್ಸರಿ. ಈ ಕಡೆ ತಿರುಗ. ಹ್ಮ್.
ಹ್ಮ್. ನೋಡಿ ಗೈಸ್, ಈಗ ಗಂಡ ಹೆಂಡತಿ ಅತ್ತೆ ಅತ್ತೆ ಮಾವ ತಿರ್ಸ್ತಾ ಇದಾರೆ. ಹ್ಮ್. ನೋಡ. ಹ್ಮ್ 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 ಹ್ಮ್.
ಮನಾಲಿಲಿ ಸ್ವೆಟರ್ಸ್ ಎಲ್ಲ ಶಾಪಿಂಗ್ ಮಾಡಿದ್ವಲ್ಲ, ಅದನ್ನು ಕೊಟ್ಟು ಟ್ರಯಲ್ ಹೇಗಿದೆ ಅಂತ ಕೇಳ್ತಿದ್ವಿ.
ತಡಿ ತಡಿ. ಹ್ಞೂ, ಟ್ರಯಲ್ ನೋಡ್ಬಿಟ್ರಿ.
ನೋಡಿ, ಇವಾಗ ಟ್ರಯಲ್ ನೋಡ್ತಿದ್ದಾರೆ.
ನೀವು ಹಾಕರಪ್ಪಾಜಿ.
ನಾನು ಬಿಟ್ಬಿಡ್ರಿ ನೋಡಿ.
ಅವ್ರು ಹೋಗ್ತಾರೆ ನೋಡಿ, ನಿಮ್ಮ ನಮ್ಮ ಜೊತೆಗಾರರು ಇಲ್ಲಿಂದ ಹೋಗ್ತಾರೆ.
ಇವಾಗ ಸಂಜೆ ಅಣ್ಣ ಹೋಗ್ತಾರಂತೆ. ಇಲ್ಲಿಗೆ ನಮ್ಮದು ಟ್ರಿಪ್ ವ್ಲಾಗ್ಸ್ ಎಂಡ್ ಆಗ್ತಿದೆ. ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನಿಮ್ಗೇನಾದರೂ ಐಡಿಯಾ ಇದ್ದರೆ ಸಜೆಸ್ಟ್ ಮಾಡಿ. ಇದು ನನ್ನ ಪುಟ್ಟ ಪ್ರಯತ್ನ ಆಗಿತ್ತು. ಏನೂ ಪ್ಲ್ಯಾನ್ ಇಲ್ಲದೆ ಸುಮ್ಮನೆ ರ್ಯಾಂಡಮಾಗಿ ಏನೋ ಐಡಿಯಾ ಬಂತು ಅಂತ ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. Thank you so much for ಚಾನಲ್ಗೆ Subscribe ಮಾಡಿ, ಸಪೋರ್ಟ್ ಮಾಡಿ ಗೈಸ್.
Please ನನ್ನ watching.